ಖ್ಯಾತ ಭಾರತೀಯ ಚಲನಚಿತ್ರ ನಿರ್ದೇಶಕ, ನಟ ಮತ್ತು ಬರಹಗಾರ ರಿಷಬ್ ಶೆಟ್ಟಿ ಅವರು ಪ್ರತಿಷ್ಠಿತ 54ನೇ ಭಾರತ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ IFFI ಹಾಗಾಗಿ ಕಾಂತಾರ ಚಿತ್ರದ ಅವರ ಅದ್ಭುತ ಕೆಲಸಕ್ಕಾಗಿ ವಿಶೇಷ ತೀರ್ಪುಗಾರರ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಉತ್ಸವದ ಸಮಾರೋಪ ಸಮಾರಂಭದಲ್ಲಿ Kantara Chapter 1 first look trailer ಅನಾವರಣ ಮಾಡಲಾಗಿದೆ. ಟ್ರೇಲರ್ಗೆ ಪ್ರೇಕ್ಷಕರಿಂದ ಚಪ್ಪಾಳೆಗಳ ಸುರಿಮಳೆ ಬಿದ್ದಿದೆ. ಇಂತಹ ಪ್ರತಿಷ್ಠಿತ ವೇದಿಕೆಯಲ್ಲಿ ನನಗೆ ನೀಡಿದ ಪ್ರೀತಿ ಮತ್ತು ಗೌರವದಿಂದ ನಾನು ವಿನಮ್ರನಾಗಿದ್ದೇನೆ ಅಂತೇಳಿ ರಿಷಬ್ ಶೆಟ್ಟಿ ತಮ್ಮ ಕೃತಜ್ಞತೆಯನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆ ತಮ್ಮ ಚಲನಚಿತ್ರ ನಿರ್ಮಾಣದ ತತ್ವವನ್ನ ಹಂಚಿಕೊಂಡಂತ ಶೆಟ್ಟಿ, ನನ್ನ ಚಿತ್ರಗಳು ತಮ್ಮಷ್ಟಕ್ಕೆ ತಾವೇ ಮಾತಾಡಲು ಅವಕಾಶ ಮಾಡಿಕೊಡ್ತವೆ ಎಂದು ನಾನು ನಂಬ್ತೇನೆ. ಕಡಿಮೆ ಮಾತಾಡಿದಷ್ಟು ಯಶಸ್ಸು ಹೆಚ್ಚಾಗಿರ್ತದೆ ಅಂತ ಹೇಳಿದ್ದಾರೆ. ಕಾಂತಾರ ಪ್ರೇಕ್ಷಕರೊಂದಿಗೆ ಅನುಕರಣಿಸುವುದನ್ನ ನಾನು ಮುಂದುವರಿಸುತ್ತಿದ್ದಂತೆ ಅದರ ವಿನಮ್ರತೆಗೆ ಮತ್ತು ಕುಶಲತೆಯ ಬಗೆಗೆ ಸಮರ್ಪಣೆಯೂ ಮಿಂಚುತ್ತದೆ ಅಂತ ಹೇಳಲಾಗುತ್ತೆ. ಭಾರತೀಯ ಸಿನಿಮಾದ ಜಾಗತಿಕ ವಿಸ್ತರಣೆಯ ಬಗ್ಗೆ ಮಾತನಾಡಿದ ಶೆಟ್ಟಿ, ಭಾರತೀಯ ಸಿನಿಮಾ ನಿಜವಾಗಿಯೂ ಜಾಗತಿಕವಾಗಿದೆ. ಇದು ಭಾರತದಿಂದ ಹುಟ್ಟಿಕೊಂಡ ಅಸಾಧಾರಣ ಕಥಾವಸ್ತುವಿನ ನೇರ ಪರಿಣಾಮವಾಗಿದೆ ಅಂತೇಳಿ ಕೂಡ ಹೇಳಿದ್ದಾರೆ. ಕನ್ನಡ ಚಿತ್ರರಂಗದ ಸಾರ್ವತ್ರಿಕ ಆಕರ್ಷಣೆಯ ಬಗ್ಗೆ ಒತ್ತಿ ಹೇಳಿದ ಅವರು, ಭಾಷಾ ಅಡೆತಡೆಗಳು ಮೀರುವ ಸಾಮರ್ಥ್ಯವನ್ನ ಇದು ಹೊಂದಿದೆ. ಕಾಂತಾರಕ್ಕೆ ಸಿಕ್ಕ ಅಗಾಧ ಪ್ರತಿಕ್ರಿಯೆ ಈ ಒಳಗೊಳ್ಳುವಿಕೆಗೆ ಸಾಕ್ಷಿ ಅಂತ ಕೂಡ ಮಾತಾಡಿದ್ರು. ಜನರೊಂದಿಗಿನ ಸಂಪರ್ಕದಲ್ಲಿ ಆಳವಾಗಿ ಬೇರೂರುವ ರಿಷಬ್ ಶೆಟ್ಟಿ, ನನ್ನ ಚಲನಚಿತ್ರಗಳು ವೈಯಕ್ತಿಕವಾಗಿ ನಮ್ಮನ್ನ ಬಂಧಿಸುವ ಕತೆಗಳು ಮತ್ತು ಭಾವನೆಗಳ ವಿಸ್ತರಣೆಯಾಗಿದೆ ಅಂತ ಹೇಳಿ ಕೂಡ ಅವರು ಹೇಳಿದ್ದಾರೆ. ಹಾಗಾಗಿ ರಿಷಬ್ ಶೆಟ್ಟಿ ನಿರ್ದೇಶನದ ಪರಿಣಿತಿಗೆ ತೀರ್ಪುಗಾರರು ಮಾಡಿರುವ ಮನ್ನಣೆಯ ಸ್ಥಳೀಯ ಸಂಸ್ಕೃತಿಯಲ್ಲಿ ಬೇರೂರುತ್ತಲೇ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಗಡಿಗಳನ್ನು ಮೀರಿ ಸಾರ್ವತ್ರಿಕವಾಗಿ ಪ್ರತಿಧ್ವನಿಸುವ ಅವರ ನಿರೂಪಣಾ ಸಾಮರ್ಥ್ಯವನ್ನ ಎತ್ತಿ ತೋರಿಸ್ತಾ ಇದೆ. ಕಾಂತಾರ ಕಾಲ್ಪನಿಕ ಹಳ್ಳಿಯೊಳಗೆ ಮನುಷ್ಯರು ಮತ್ತು ಪ್ರಕೃತಿಯ ನಡುವಿನ ಸೈದ್ಧಾಂತಿಕ ಸಂಘರ್ಷವನ್ನ ಹೇಳುತ್ತದೆ. ಸಂಪ್ರದಾಯ ಮತ್ತು ಆಧುನಿಕತೆ ನಡುವಿನ ಈ ಘರ್ಷಣೆಯ ಪ್ರಬಲ ಸಂದೇಶವನ್ನು ಇದು ನೀಡ್ತಾ ಇದೆ. ರಿಷಬ್ ಶೆಟ್ಟಿ ಅವರಿಗೆ ನೀಡಲಾದ ಪ್ರತಿಷ್ಠಿತ ಪ್ರಶಸ್ತಿಯು ಸಿಲ್ವರ್ ಪಿಕಾಕ್ ಪದಕ ಮತ್ತು 15 ಲಕ್ಷ ರು ನಗದು ಮತ್ತು ಪ್ರಮಾಣ ಪತ್ರವನ್ನ ಒಳಗೊಂಡಿದೆ. ಮಾಹಿತಿಗಾಗಿ ಧನ್ಯವಾದಗಳು. ಇದು PIB news ಅಲ್ಲಿ ಪ್ರಕಟಗೊಂಡಂತ ಅದ್ಭುತವಾದಂಥ ಮಾಹಿತಿ.